ಯಲಹಂಕ ಕ್ಷೇತ್ರದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾದೇನಹಳ್ಳಿ, ಸುರದೇನುಪುರ, ಕರ್ಲಾಪುರಪಾಳ್ಯ, ಸೀರೆಸಂದ್ರ, ಮತ್ಕೂರು, ಸಿಂತಕೆಪ್ಪನಹಳ್ಳಿ, ಲಿಂಗನಹಳ್ಳಿ, ಮೈಲಪ್ಪನಹಳ್ಳಿ ಗ್ರಾಮಗಳಲ್ಲಿ ರಸ್ತೆ, ಒಳಚರಂಡಿ, ಸಮುದಾಯ ಭವನ, ಅಂಗನವಾಡಿ ಕೇಂದ್ರ, ಕೆರೆ ಅಭಿವೃದ್ಧಿ ಸೇರಿದಂತೆ ಸುಮಾರು ಎರಡು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಬುಧವಾರ ಭೂಮಿ ಪೂಜೆ ಮತ್ತು ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಅನುದಾನದ ಕೊರತೆಯ ನಡುವೆಯೂ ಕ್ಷೇತ್ರದ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗುತ್ತಿದೆ. ವಿಶೇಷವಾಗಿ ರಸ್ತೆ ಅಭಿವೃದ್ಧಿ ಕಾರ್ಯದ ವೇಳೆಯಲ್ಲಿ ಗ್ರಾಮಸ್ಥರು ಸ್ವಲ್ಪ ಉದಾರತೆಯನ್ನ ತೋರಿ ರಸ್ತೆ ಅಗಲೀಕರಣಕ್ಕೆ ಅಗತ್ಯವಿರೋ ಜಾಗವನ್ನ ಬಿಟ್ಟುಕೊಡಬೇಕು. ರಸ್ತೆಗಳು ಅಗಲವಾಗಿದ್ದರೆ ಸುಗಮ ಸಂಚಾರಕ್ಕೆ ಸಹಕಾರಿಯಾಗುವುದರ ಜೊತೆಗೆ ನಿಮ್ಮ ಭೂಮಿಗೆ ಹೆಚ್ಚಿನ ಬೆಲೆ ಬರುತ್ತದೆ. ಒಮ್ಮೆ ರಸ್ತೆ ಅಭಿವೃದ್ಧಿಯಾದ ಮೇಲೆ ಅದನ್ನು ಅಗಲೀಕರಣ ಮಾಡುವುದು ಕಷ್ಟ ಸಾಧ್ಯವಾಗುತ್ತದೆ. ಈ ದಿಸೆಯಲ್ಲಿ ಗ್ರಾಮಸ್ಥರು ರಸ್ತೆಗಳ ಅಗಲೀಕರಣಕ್ಕೆ ಸಹಕರಿಸಬೇಕು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ, ಸಮುದಾಯ ಭವನ ಮತ್ತು ಅಂಗನವಾಡಿ ಕೇಂದ್ರ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಗಿದ್ದು, ನಿಗದಿತ ಕಾಲಮಿತಿಯ ಒಳಗೆ ಕಾಮಗಾರಿಗಳನ್ನು ಗುಣಮಟ್ಟ ಸಹಿತವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಸೂಚಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ Shri Dibbur Jayanna, Shri S N Rajanna, Shri D G Appayyanna, Shri Satish Kadatanamale, Shri Chokkanahalli Venkatesh, Shri Vishwanathapura Manjunath, Shri T Munireddy, Shri S G Narasimhamurthy, Shri S G Prashanth Reddy, Shri Itgalpura Mohan, Shri H C Rajesh, Shri Harish ಹಾಗೂ ಮತ್ಕೂರು ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡವನ್ನು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿದರು ಮತ್ತು ಡಾಕ್ಟರ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ಮಹಾಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀ ಎಲ್ ಲಿಂಗಯ್ಯ, ಮತ್ಕೂರು ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಶ್ರೀಮತಿ ಎಲ್ ನೀಲಮ್ಮ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಮರಾವತಮ್ಮ, ಹೇಮಲತಾ ವೇಣು, ಎಚ್ ಸಂಜೀವಯ್ಯ, ಯುವ ಮುಖಂಡರಾದ ಎಚ್ ಎಸ್ ಕಿರಣ್, ಬ್ಯಾಲಕೆರೆ ಪತಿಗೌಡ, ನವೀನ್ ತಂಬಿ, ಸಾದೇನಹಳ್ಳಿ ಪ್ರಕಾಶ್ ಗೌಡ ಸೇರಿದಂತೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಚರಂಡಿಗಳಿಗೆ ಏಳು ಗ್ರಾಮಗಳಲ್ಲಿ ಸುಮಾರು ಎರಡು ಕೋಟಿ ಅರವತ್ತೊಂದು ಲಕ್ಷದ ವೆಚ್ಚದಲ್ಲಿ ಕಾಮಗಾರಿಗಳ ಪೂಜೆಯನ್ನು ಮಾಡಿದ್ದೀನಿ. ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳಾಗಬೇಕು ಹಳ್ಳಿಗಳಲ್ಲಿ, ಆದರೆ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡಿದಷ್ಟು ಅನುದಾನ ಕೂಡ ಬರ್ತಾ ಇಲ್ಲ. ಎರಡೂವರೆ ವರ್ಷದಿಂದ ನಮಗೆ ಅಧಿಕೃತವಾಗಿ ಕೊಟ್ಟಿರೋದು ಇಪ್ಪತ್ತೈದು ಕೋಟಿ, ಅದು ಇನ್ನೂ ಕೂಡ ಅಪ್ರೂವಲ್ ಆಗಿಲ್ಲ. ಆದರೆ ಅದನ್ನು ಹೊರತುಪಡಿಸಿ ವಿಶೇಷ ಅನುದಾನಗಳನ್ನು ತಂದು ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಎಷ್ಟು ಮಟ್ಟಿಗೆ ಆಗ್ತದೋ ಅಷ್ಟು ಕಾಮಗಾರಿಗಳನ್ನು ಪೂಜೆಯನ್ನು ಮಾಡ್ತಾಯಿದ್ದೀನಿ ನಾನು. ಈ ಕೊನೆಯ ಎರಡು ವರ್ಷದ ಅವಧಿಯಲ್ಲಾದರೂ ಸರ್ಕಾರ ಒಂದಷ್ಟು ಅನುದಾನವನ್ನು ಕೊಟ್ಟರೆ ರಸ್ತೆಗಳು ಇವೆಲ್ಲ ಅಭಿವೃದ್ಧಿ ಆಗ್ತದೆ. ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ನಮಗೆ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ಗ್ಯಾರಂಟಿ ದುಡ್ಡು ಕೂಡ ಬರ್ತಾ ಇಲ್ಲ ಮತ್ತು ರೇಷನ್ ಕಾರ್ಡ್ಗಳು ಕೂಡ ಹೆಚ್ಚು ಕಮ್ಮಿ ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾವ್ರೆ. ಒಂದ್ಸರಿ ರೇಷನ್ ಕಾರ್ಡ್ ರದ್ದು ಮಾಡಿದ್ರೆ ಗ್ಯಾರಂಟಿಗಳು ಬರೋದಿಲ್ಲ. ಈ ಥರ ಸರ್ಕಾರದ ಕೈಯಲ್ಲಿ ಸರಿಯಾಗಿ ಕೊಡ್ತೀವಿ ಅಂತಂದರೆ ಯೋಜನೆಗಳನ್ನು ಜಾರಿಗೆ ತರಬೇಕು. ಇಲ್ಲಾಂದರೆ ಈ ಥರ ಓಟ್ಗೋಸ್ಕರ ತೊಗೊಂಡು ಬಂದು ಮಧ್ಯದಲ್ಲೆಲ್ಲ ಈ ಥರ ಬಿಡೋವಂಥದ್ದು, ಬಡವರು ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತದೆ. ಬರೋ ಎರಡು ಸಾವಿರ ನಂಬ್ಕೊಂಡಿರ್ತಾರೆ ಹೆಣ್ಮಕ್ಳು. ಸೊ ಇವತ್ತು ಮೊನ್ನೆ ಅಸೆಂಬ್ಲಿಯಲ್ಲೂ ಕೂಡ ದೊಡ್ಡ ಗಲಾಟೆ ಆಗಿ ಸರ್ಕಾರ ಐದು ಸಾವಿರ ಕೋಟಿನೇ ಹಾಕಿರಲಿಲ್ಲ. ಅದಾದಮೇಲೆ ಬಹುಶಃ ಈಗ ಹಾಕ್ತೀವಿ ಅಂತ ಹೇಳಿದ್ದಾರೆ, ಹಾಕೋರೇನೋ ಗೊತ್ತಿಲ್ಲ. ಐದು ತಿಂಗಳಿಗೊಂದ್ಸರಿ ಅನುದಾನವನ್ನು ಕೊಡ್ತಾರೆ. ಅವ್ರು ಕೊಡಲಿ, ಕೊಡೋದಕ್ಕೆ ಬಡವ್ರು ಕೊಡೋಕೆ ನಮ್ಮದೇನು ತಕರಾರಿಲ್ಲ. ಹಾಗಂತೇಳಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಅನುದಾನವನ್ನು ಇವತ್ತೇನೋ ಜನ ಹೇಳಿದ್ರೆ ಒಂದು ತಿಂಗಳಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ವಿ. ಆದರೆ ಇವತ್ತು ಜನಗಳು ಕೇಳುವಂಥ ಕೆಲಸಗಳಿಗೆ ಉತ್ತರ ಕೊಡೋಕ್ಕೂ ಆಗ್ತಾಯಿಲ್ಲ, ಭರವಸೆ ಕೊಡೋಕ್ಕೂ ಆಗ್ತಾಯಿಲ್ಲ. ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕಂದರೆ ಸರ್ಕಾರದಲ್ಲಿ ಅನುದಾನ ಬಂದ್ರೆ ಇವತ್ತು ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕು ಪಂಚಾಯತಿ ಇಲ್ಲ, ಗ್ರಾಮ ಪಂಚಾಯತಿಗಳ ಅವಧಿ ಮುಗಿತಾ ಐತೆ. ಈಗ ನೆಕ್ಸ್ಟ್ ಒತ್ತಡ ಪೂರ್ತಿ ನನ್ನ ಮೇಲೆ ಬೀಳ್ತದೆ, ಎಮ್ ಎಲ್ ಎಗಳ ಮೇಲೆ ಬೀಳ್ತದೆ. ಈ ಸಂದರ್ಭದಲ್ಲಿ ಸರ್ಕಾರವನ್ನು ಕೂಡ ನಾವು ಒತ್ತಾಯ ಮಾಡ್ತಕ್ಕಂಥದ್ದು ನಮ್ಮ ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ಯಾಕಂದರೆ ಇಲ್ಲೆಲ್ಲ ಹೆವಿ ವೆಹಿಕಲ್ಸ್ ಓಡಾಡ್ತವೆ, ರೋಡ್ಗಳು ಕಿತ್ತು ಹೋಗ್ತದೆ, ನಗರೀಕರಣ ಆಗ್ತಾೈತೆ, ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾೈತೆ. ಇಂಥದ್ರಲ್ಲಿ ನೀವು ರಸ್ತೆಗಳೆಲ್ಲ ಗುಂಡಿ ಇಟ್ಕೊಂಡು ಓಡಾಡೋಕ್ಕಾಗಿಲ್ಲ, ಅದು ಕಷ್ಟ. ಆದರೆ ಇರೋದ್ರಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ತಕ್ಕ ಮಟ್ಟಿಗೆ ರಸ್ತೆಗಳನ್ನೆಲ್ಲ ಕೂಡ ನಾವು ಯಾವುದೋ ಒಂದು ಅನುದಾನದಲ್ಲಿ ತಂದು ನಾವು ಮಾಡ್ತಾಯಿದ್ದೀವಿ. ಸರ್ಕಾರ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕು.